R B I ನಿಯಮಗಳ ವಿರುದ್ಧ ಸಾಲ ವಸೂಲಿ ಮಾಡಿದ್ರೆ ಕಠಿಣ ಕ್ರಮ. ಮೈಕ್ರೋ ಫೈನಾನ್ಸ್ಗಳಿಗೆ ತಹಶೀಲ್ದಾರ್ ವರದರಾಜು ಎಚ್ಚರಿಕೆ ನೀಡಿದರು. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲಗಾರರಿಂದ ಹಣ ವಸೂಲಿ ಮಾಡಲು ಕಿರುಕುಳ ನೀಡುತ್ತಿದ್ದಾರೆ ಎಂದು ದಿನೇ ದಿನೇ ಸದ್ದು ಮಾಡುತ್ತಿದೆ. ಆದ ಕಾರಣ ಶುಕ್ರವಾರ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ವರದರಾಜುರವರು, ಇನ್ಸ್ಪೆಕ್ಟರ್ ಸುರೇಶ್ ಮತ್ತು ಗಿರೀಶ್ ರವರು ತಾಲೂಕಿನ ಕಾರ್ಯನಿರ್ವಹಿಸುತ್ತಿರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳೊಂದಿಗೆ ಸಭೆ ನಡೆಸಿ ಸಾಲ ವಸೂಲಾತಿ ವೇಳೆ ಆರ್ಬಿಐ ನಿಯಮದಂತೆ ನಡೆದುಕೊಳ್ಳಬೇಕು, ಮೈಕ್ರೋ ಫೈನಾನ್ಸ್ಗಳು ಕಾನೂನು ಪಾಲಿಸಬೇಕು. ಇನ್ನು ಸಾಲ ಕೊಡುವ ಮುನ್ನ ಸಾಲಗಾರರ ಕುಟುಂಬದ ಆದಾಯ ಪರಿಶೀಲನೆಯನ್ನು ಮಾಡಿ ಅವರ ಆದಾಯದ ಶೇಕಡ ಐವತ್ತರಷ್ಟು ಮಾತ್ರ ಸಾಲ ನೀಡಬೇಕು. ಆರ್ಬಿಐ ಮಾರ್ಗಸೂಚಿಯ ಪ್ರಕಾರ ಒಬ್ಬರಿಗೆ ಮೂರು ಬಾರಿ ಮಾತ್ರ ಸಾಲ ನೀಡಬೇಕು. ಮೂರು ಲಕ್ಷದವರೆಗೆ ಮಾತ್ರ ಸಾಲ ನೀಡಬೇಕು. ಸಾಲ ವಸೂಲಾತಿಗಾಗಿ ಫೈನಾನ್ಸ್ ಕಂಪನಿಗಳು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆಯವರೆಗೆ ಮಾತ್ರ ಹೋಗಬೇಕು. ಯಾವುದೇ ರೀತಿಯ ದೌರ್ಜನ್ಯಗಳು ನಡೆಸಬಾರದು. ಯಾರಾದರೂ ಕಾನೂನು ಬಾಹಿರವಾಗಿ ಸಾಲ ವಸೂಲಾತಿಗೆ ಮುಂದಾದರೆ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ವರದಿ Anil Yadav, N K S T V four, Pavagada.
ಅದಕ್ಕೆ ತಿಂಗಳಿಗೆ ಒಂದ್ಸಲ ಕಂತು ಕಟ್ಟಬೇಕಂತ ಇರುತ್ತೆ. ಮಂತ್ಲಿ ಒಂದ್ಸಲ ತಾನೇ ಕಂತು ಕಟ್ಟತ್ತೆ ಅಲ್ವಾ? ಮಂತ್ಲಿ ಒಂದ್ಸಲ ಮಾತ್ರ ಹೋಗ್ತೀರಾ. ಅಕಸ್ಮಾತ್ ಅವ್ರಿಗೆ ಏನಾದ್ರು ಬಹಳ ಪ್ರಾಬ್ಲಮ್ ಇದ್ರೆ ಮತ್ತೆ ಟೈಮ್ ಕೊಡ್ಬೋದಲ್ಲ, ಅವ್ರು ಟೈಮ್ ಕೊಡ್ತೀರಲ್ವಾ? ಕೊಡ್ತೀರಾ, ಟೈಮ್ ಕೊಡಿ. ಇವಾಗ ಸದ್ಯ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಸಹ ಈಗ ಬಹಳ ಸೂಕ್ಷ್ಮವಾದ ಪರಿಸ್ಥಿತಿ ಇದೆ. ಈ ಸಮಯದಲ್ಲಿ ತಾವೆಲ್ಲರೂ ಸಹ ಮಾನವೀಯ ದೃಷ್ಟಿಯಿಂದ ನೀವು ಮನುಷ್ಯರು, ಅವರು ಮನುಷ್ಯರು, ಜೊತೆಲೆ ಇನ್ನೊಂದು ನೀವು ಅಮೌಂಟು ಇದು ಒಬ್ಬರಿಗೆ ಎಷ್ಟು ಸಲ ಕೊಡ್ಬೋದು ನೀವು? ಒಬ್ಬರಿಗೆ ಸಾಲ ಕೊಡ್ತೀರ ಅಂತ ಹೇಳಿದ ಮೂರು ಮೂರು ಸಲ ಆದ್ಮೇಲೆ ಮತ್ತೆ ಕೊಡಬಾರ್ದು ಅಂತ ಏನೋ ಗೈಡೆನ್ಸ್ ಇದೆ ಅಲ್ವಾ? Three times, four times,
ನಾವು ಟೂ ಟೈಮ್ಸ್ ಕೊಡ್ತೀವಿ ಸರ್.
two times ಕೊಡ್ತೀರಾ? ಟೂ ಟೈಮ್ಸ್ ಆದ್ಮೇಲೆ ತಿರ್ಗಾ ಯಾರೇ ಆಗಿರ್ಲಿ, ಯಾರ ಯಾರ ಯಾರ್ದಾದ್ರು ಒಬ್ರಿಗೆ ಒಬ್ರಿಗೆ ಪರವಾಗಿ ನೀವು ಸಾಲ ಕೊಡ್ತೀರಾ ಅಂತ ತಿಳ್ಕೊಂಡ್ರೆ, ನಿನ್ನೆ ಚರ್ಚೆ ಆಯ್ತು ಸಭೆಯಲ್ಲಿ. ಅಷ್ಟು ಅಷ್ಟು ಸಲ ಮಾತ್ರ ನೀವು ಸಾಲ ಕೊಡಬೇಕು. ಅವ್ರು ಮತ್ತೆ ದುಡ್ಡು ಕಟ್ಟಕ್ಕೆ ಅವ್ರು ಶಕ್ತರಾಗಿದ್ರು ಸಹ, ಆರ್ಥಿಕವಾಗಿ ಚೆನ್ನಾಗಿದ್ರು ಸಹ ಮತ್ತೆ ಕೊಡಬಾರ್ದು ಅಂತಿದೆ ಆರ್ ಬಿ I guidelines ಪ್ರಕಾರ. ಅದೇ ತರ ನೀವು ಏನು ಆರ್ ಬಿ I guidelines ಇದೆ ಅದರ ಪ್ರಕಾರ ಫಾಲೋ ಮಾಡಬೇಕು ತಾವೆಲ್ಲರೂ ಸಹ. ಯಾವುದೇ ಕಾರಣಕ್ಕೂ ಇದರಲ್ಲಿ ನೀವು ಬಲಾತ್ಕಾರ ಮಾಡೋದು, ಈಗ ಬಹಳ ಇಂಪಾರ್ಟೆಂಟ್ ಹರಾಸ್ಮೆಂಟ್ ಮಾಡೋದು. ನಿನ್ನೆ ಒಂದು ಯಾವ್ದೋ ಪ್ರಕರಣದಲ್ಲಿ ಇದ್ರಲ್ಲಿ ಬರ್ತಾ ಇತ್ತು ನ್ಯೂಸ್ ನೋಡಿದ್ರೆ, ಅದು ಒಂಥರ ಬಹಳ ಸಿಕ್ಕಾಪಟ್ಟೆ ಕೊಡ್ತೀರಾ. ಮತ್ತೆ ನೀವು ಸಾಲದ ಒಂದ್ಸಲಿ ಸಾಲ ಸಾಲ ಕೊಡ್ತೀರಲ್ವಾ? ಸಾಲ ಕೊಡ್ತೀರಾ. ಸಾಲ ಒಂದ್ಸಲಿ ಕೊಟ್ಟು ಕೊಟ್ಟ ನಂತರ ಫಸ್ಟ್ ಪಾಯಿಂಟ್ ನಂಬರ್ ಒಂದರಲ್ಲಿ ನೀವು ವಸೂಲಿ ಮಾಡೋದಂಥದ್ದು ಸಮಯ ಒಂದು ನಿಗದಿ ಇದೆ. ನಿಮಗೆ ಆರ್ ಬಿ I guidelines ಏನಿದೆ, ಆರ್ ಬಿ I guidelines ಪ್ರಕಾರ ಮಾಡಬೇಕು. ನಿನ್ನೆ ಎಲ್ಲ ಮೊನ್ನೆ ಡಿಸ್ಕಷನ್ ಆಗಿರೋ ಪ್ರಕಾರ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ಮಾತ್ರ ನೀವು ಹೋಗಿ ನೀವು ವಸೂಲಿ ಮಾಡಬೇಕು. ಒಂದು. ಆನಂತರ ಯಾವುದೇ ರೀತಿಯಾಗಿ ಏನು ನಿಮಗೆ ಸಾಲ ವಾಪಸ್ ಕೊಡಬೇಕು, ಅವ್ರ ಮೇಲೆ ಹೆಚ್ಚಿಗೆ ಕಿರುಕುಳ ಕೊಡೋದಾಗ್ಲಿ, ಅಂದ್ರೆ ಹ್ಯಾರಾಸ್ಮೆಂಟ್, ಅಂದ್ರೆ ಅವ್ರಿಗೆ ಬಾಯಿ ಬಂದಂಗೆ ಮಾತಾಡೋದು, ಆನಂತರ ಬೇರೆ ಬೇರೆ ತರ ಮಾತಾಡೋದು, ಈಗ ಇವೆಲ್ಲ ಸುಮಾರು ನೀವೆಲ್ಲ ನೋಡ್ತಾ ಇದ್ದೀರಾ. ಆಲ್ರೆಡಿ ಎಲ್ಲ ಎಲ್ಲ ಕಡೆ ನಾವು ಮೀಡಿಯಾದಲ್ಲಿ ಬರ್ತಾ ಇದೆ, ಕೆಲವು ಕಡೆ ಕೇಸ್ ಬುಕ್ ಆಗಿದ್ದಾವೆ, ಎಲ್ಲ ಆಗಿದೆ. ಅದೇ ಆನಂತರ ಈಗ ಟಾರ್ಚರ್ ಕೊಡೋ ಥರ ಮಾಡೋದು, ಸುಮಾರು ಕೆಲವು ಕಡೆ ಎಲ್ಲ ಹೋಗ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಕರಣಗಳು ಬರ್ತಾ ಇದ್ದಾವೆ. ಆ ಥರ ಪ್ರಕರಣಗಳು ಸಹ ನಮ್ಮ ಪಾವಗಡ ತಾಲೂಕಲ್ಲಿ ಯಾವುದೂ ಆಗಬಾರ್ದು. ನಾವು ಅದೇ ಉದ್ದೇಶಕ್ಕೋಸ್ಕರ ಮೊನ್ನೆ ಮನೆ ಜಿಲ್ಲಾಧಿಕಾರಿಗಳು ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ, ನಮ್ಮ ಎಲ್ಲ ಪೊಲೀಸ್ ಇಲಾಖೆ ಇದ್ದಾರೆ. ಆನಂತರ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ನಿನ್ನೆ ಎಲ್ಲ ಸಭೆ ಸಹ ನಡೆದಿದೆ. ಮುಂದಿನ ದಿನದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಬೇಕು ಅಂತ ನಾವು ಪೇಪರಲ್ಲಿ ನೋಡಿದ್ವಿ, ನಾವು ಪೇಪರಲ್ಲಿ ನೋಡಿ ನಾವು ಕೇಳ್ತಾ ಇದ್ವಿ, ಸುಗ್ರೀವಾಜ್ಞೆ ಹೊರಡಿಸಬೇಕು ಅಂತ ಒಂದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಮಾಡಿದ್ದಾರೆ. ಇವೆಲ್ಲ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ನೀವೇನ್ ಮೈಕ್ರೋ ಫೈನಾನ್ಸ್ ಅಲ್ಲಿ ನೀವೇನು ಸಾಲ ಕೊಡ್ತೀರಾ, ಸಾಲ ಕೊಟ್ಟಾಗ ಕೊಡೋಕ್ಕಿಂತ ಮುಂಚೆ ನೀವು ಫಸ್ಟ್ ಅವರು ದುಡ್ಡು ನಮಗೆ ವಾಪಸ್ ಕಟ್ತಾರ, ಅವ್ರು ಆರ್ಥಿಕವಾಗಿ ಇದಾರ ಇಲ್ಲ ಅಂದ್ರೆ ನೀವೇನೋ ನೋಡೋದಿಲ್ಲ ಅಲ್ವಾ? ಏನ್ ನೋಡ್ತೀರಾ ನೋಡಿ ಕಾರಣಕ್ಕೋಸ್ಕರ ನೀವು ಅವರು ಹೆಂಗಿದ್ದಾರೆ, ಅವ್ರಿಗೆ ಗೊತ್ತಾ, ಅವರ ಆರ್ಥಿಕ ಸ್ಥಿತಿ ಉತ್ತಮವಾಗಿದೆಯಾ, ಈ ಸಾಲ ಕೊಟ್ಟು ನೀವು ಒಬ್ಬೊಬ್ಬರು ಒಂದೊಂದು ಕಂಪ್ನಿಯಿಂದ ನೀವು ಸಾಲ ಕೊಟ್ಟರು ಮೂರು ಲಕ್ಷ ತನಕ ನಿಮಗೆ ಸಾಲ ಕೊಡೋಕೆ ಲಿಮಿಟ್ ಇದೆ ಅಲ್ವಾ? ಮೂರು ಲಕ್ಷ ಏನು ನೀವು ಸಾಲ ಕೊಡ್ತೀರಾ, ಮತ್ತೆ ಅವ್ರು ಮತ್ತೆ ವಾಪಸ್ ಕೊಡೋಕೆ ಅವ್ರ ಕಂಪ್ನಿ ಶಕ್ತಿ ಇದೆಯಾ, ಅದನ್ನು ಫಸ್ಟ್ ನೀವು ತಿಳ್ಕೊಂಡು ಕೊಡ್ಬೇಕು. ನೀವೇನ್ ಮಾಡ್ತೀರಾ ಅಂದ್ರೆ ಸುಮ್ಮನೆ ಮಾಮೂಲಿ ನಿಮ್ದು ಆರ್ ಬಿ I guidance ಇದೆ, ಎಲ್ಲ ಇದೆ, ನೀವು ಯಾರು ಬಂದು ಕೇಳಿದ್ರು ಸಹ ನೀವು ಸಾಲ ಕೊಟ್ಬಿಡ್ತೀರಾ, ಸಾಲ ಕೊಡ್ತೀರಾ. ಆನಂತರ ಅವ್ರು ಸಾಲ ಕಟ್ಟದ ಸಂದರ್ಭದಲ್ಲಿ ತಾವೆಲ್ಲರೂ ಹೋಗೋದು, ಅವ್ರಿಗೆ ದುಡ್ಡು ಕಟ್ಟಿಲ್ಲ ಅಂದ್ರೆ ಯಾವ ಟೈಮ್ ಇದ್ದಲ್ಲಿ ಹೋಗಿ ನೀವು ಸಂಜೆ ನೈಟ್ ಹೋಗೋದು, ಅವರೆಲ್ಲ ವಸೂಲಿ ಮಾಡಕ್ ಹೋಗೋದು, ಬೆಳಗ್ಗೆ ವಸೂಲಿ ಮಾಡಕ್ ಹೋಗೋದು, ಮತ್ತೆ ಅವ್ರಿಗೆ ಹರಾಸ್ಮೆಂಟ್ ಮಾಡೋದು, ಇವೆಲ್ಲ ಇದರಿಂದ ಹೊಡೆತ ಯಾರಿಗೆ ಅಂದ್ರೆ ನಿಮ್ಮ ಫೈನಾನ್ಸ್ ಕಂಪ್ನಿಗೆ ಬೀಳುತ್ತೆ, ನಿಮಗೆ ಬೀಳುತ್ತೆ. ಆದ್ರಿಂದ ತಾವೆಲ್ಲರೂ ಸಹ ನಿಮಗೆ ಎಚ್ಚರಿಕೆ ವಹಿಸಿ ನೀವು ವಸೂಲಿ ಸಾಲ ವಸೂಲಾತಿ ಮಾಡೋದಾಗಿರ್ಬೋದು, ಆನಂತರ ನೀವು ಜನರ ಹತ್ರ ಹೋಗಿ ನೀವು ಅವರಿಗೆ ವಸೂಲಿ ಮಾಡೋ ಸಮಯ ಆಗಿರ್ಬೋದು, ನೀವೇನೇ ಮಾಡಿದ್ರು ಸಹ ಏನ್ ಸಮಯ ನಿಗದಿ ಮಾಡಿದ್ರೆ ಅದೇ ಸಮಯದಲ್ಲಿ ಹೋಗಿ ವಸೂಲಿ ಮಾಡಬೇಕು. ಮತ್ತು ಬಹಳ ಮುಖ್ಯವಾಗಿ ಹರಾಸ್ಮೆಂಟ್ ಮಾಡೋದು ಕಮ್ಮಿ ಆಗಬೇಕು. ಹೋಗಿ ಸೌಲಭ್ಯವನ್ನು ಹೋಗಿ ಕೇಳಬೇಕು. ಕೇಳಿದ ನಂತರ ಅವ್ರು ಏನ್ ನಿಮಗೆ ಕೊಡ್ತಾರೆ ಆ ಟೈಮಲ್ಲಿ ಕಟ್ಸ್ಕೋಬೇಕು. ಸದ್ಯದ ಪರಿಸ್ಥಿತಿ ಈಗ ಒಂದ್ ತಿಂಗಳು ಎರಡು ತಿಂಗಳು ನಿಮಗೆ ಅವಕಾಶ ಇರುತ್ತೆ, ಆ ತಿಂಗಳು ಆರಾಮಾಗಿ ಹೋಗಿ ವಸೂಲಿ ಮಾಡ್ಕೊಳ್ಳಿ. ಅದ್ಬಿಟ್ಟು ಬಲವಂತವಾಗಿ ಇವಲೇ ಕೊಡಬೇಕು, ಮನೆ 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 ಬಿಟ್ಟು ಹೋಗಲ್ಲ, ನೀವು ಅಲ್ಲೇ ಕೂತ್ಕೊಳ್ಳೋದು, ತಿರ್ಗಾ ಅವೆಲ್ಲ ಮಾಡಬಾರ್ದು. ಅವೆಲ್ಲ ಯಾವುದೇ ಕಾರಣಕ್ಕೂ ಆಗಬಾರ್ದು. ಕೆಲವು ಕಡೆಗೆ ಮನೆ ಕೆಲವು ಕಡೆಗೆ ಮನೆ ಬಿಟ್ಟು ಹೋಗಿರೋ ಪ್ರಕರಣಗಳಿದ್ದಾವೆ, ಅವೆಲ್ಲ ಯಾವ ಸಹ ನಮ್ಮ ಪಾವಗಡ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ನಾವು ಇದನ್ನ ತಾಲೂಕು ಆಡಳಿತ ಮತ್ತು ನಮ್ಮ ಪೊಲೀಸ್ ಇಲಾಖೆ ಇಬ್ಬರು ಸಹ ಸೇರಿ ನಮ್ಮ ಜಂಟಿಯಾಗಿ ನಿಮ್ಮನ್ನೆಲ್ಲ ಕರೆಸಿ ನಾವು ಇದನ್ನ ಸಭೆ ಮಾಡ್ತಾ ಇದ್ದೀವಿ. ಮರಣ ಹೊಂದಿದ ಪ್ರಕರಣಗಳು ಮತ್ತು ಎಲ್ಲ ಊರುಗಳೆಲ್ಲ ಬಿಟ್ಬಿಟ್ಟು ಚಾಮರಾಜನಗರದಲ್ಲಿ ಡಿಸ್ಟಿಕ್ ಅಲ್ಲೆಲ್ಲ ಊರುಗಳೆಲ್ಲ ಬಿಟ್ಟು ಹೋಗಿರೋಂಥ ಪ್ರಕರಣಗಳು ಇರ್ಬೋದು. ನಮ್ಮ ನಿನ್ನೆ ತುಮಕೂರು ಡಿಸ್ಟಿಕ್ ಅಲ್ಲೂ ಹೇಳೋದು ಇದು ಕೊರಟಗೆರೆ ತಾಲೂಕು ಸಲ ಒಂದು ಮನೆ ಮುಂದೆ ಬಂದು ಯಾರೋ ಇಂಥ ಕಂಪ್ನಿಗೆ ದುಡ್ಡು ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಬೋರ್ಡೆಲ್ಲ ಬರ್ದಿದ್ದಾರೆ. ನಿನ್ನೆ ಅಲ್ಲಿಗೆ ಮೊನ್ನೆ ಜಿಲ್ಲಾಧಿಕಾರಿಗಳು ಆನಂತರ ಎಸ್ ಪಿ ಅವರ ಎಲ್ಲ ಭೇಟಿ ಕೊಡ್ತಿದ್ದಾರೆ. ಇವೆಲ್ಲ ಆಗ್ಬಾರ್ದು. ಯಾಕಂದ್ರೆ ಅವರು ಸಹ ಮನುಷ್ಯರೇ, ನೀವು ಸಹ ಮನುಷ್ಯರೇ. ಏನಪ್ಪ ಸಾಲ ಕೊಡ್ತೀರಲ್ಲ, ಸಾಲ ಕೊಟ್ಮೇಲೆ ನೀವೇನ್ ಕಂಪ್ನಿಗೆ ಸಾಲ ಕೊಟ್ಟಿರ್ತೀರ, ನೀವು ಯಾರು ನೀವು ಸಂಸ್ಥೆಯಿಂದ ಸಾಲ ಕೊಟ್ಟಿರ್ತೀರಾ, ಸಾಲ ಕೊಟ್ಟು ನೀವೆಲ್ಲ ಕೆಲಸ ಮಾಡೋದು ಯಾರ ಮೇಲೆ, ಯಾರ ಅಂಡರ್ ಅಂಡರ್ ಮೇಲೆ R B I R B I guidance ಮೇಲೆ ಕೆಲಸ ಅದೇ ರೀತಿಯಾಗಿ ಏನು ಆರ್ ಬಿ I guidelines ಇದೆ, ಅದನ್ನ ಯಾವುದೇ ಕಾರಣಕ್ಕೂ ಮೀರ್ದಂಗೆ ಕೆಲಸ ಮಾಡಬಾರ್ದು ಮಾಡಬಾರ್ದು. ಬಹಳ ಮುಖ್ಯವಾಗಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ಒಳಗೆ ಮಾತ್ರ ವಸೂಲಿ ಮಾಡಬೇಕು. ಸಂಜೆ ಆದ ನಂತರ ನೀವು ಯಾವುದೇ ಕಾರಣಕ್ಕೂ ಮನೆ ಹತ್ರ ಹೋಗೋದು, ಸಾಲ ವಸೂಲಿ ಮಾಡೋದು ಇವೆಲ್ಲ ಮಾಡೋಂಗಿಲ್ಲ. ಇದು ವೆರಿ ಸ್ಟ್ರಿಕ್ಟ್ ಗೈಡ್ಲೈನ್ಸ್ ನಿಮಗೆ. ಇವೇನೋ ಪ್ರಕರಣ ಮತ್ತೆ ಮತ್ತೆ ಬರ್ಕಳಿಸೋದು, ಏನೋ ಪ್ರಾಬ್ಲಮ್ ಆದಾಗ ಅದಕ್ಕೆ ಬಹಳ ಮುಖ್ಯವಾಗಿ ಈ ತರ ಏನೋ ಈ ತರ ನೀವು ಏನೋ ನೀವು ಬಲವಂತವಾಗಿ ಸಾಲ ಮಾಡೋದು, ಸಾಲ ವಸೂಲಿ ಮಾಡೋದಂತ ಒಂದು ಪ್ರಕರಣ ಆಗ್ಬೋದು. ಆ ಇಂಥ ಇಂಥ ವಿಚಾರ.